ಕೆಲವರು ಕೈ ನೋಡಿ ಭವಿಷ್ಯ ಹೇಳ್ತಾರೆ.
ನಿಮ್ಮ ಹಸ್ತದ ರೇಖೆಗಳು, ದೂರದ ಗ್ರಹಗಳು ನಿಮ್ಮ ಭವಿಷ್ಯವನ್ನ ತೀರ್ಮಾನಿಸ್ತವೆ ಎಂದು ನಂಬ್ತೀರಾ? ನಿಜ ಹೇಳಬೇಕು ಅಂದ್ರೆ ಇವುಗಳಿಂದ ಭಯ, ಆತಂಕಗಳನ್ನ ಹುಟ್ಟಿಸಿ ಬಂಡವಾಳ ಮಾಡಿಕೊಳ್ಳಲು ಬಳಸುವ ಸಾಧನಗಳಷ್ಟೇ. ನಿಮ್ಮ ಪ್ರಗತಿಗೆ ಅಡ್ಡಿಯಾಗ್ತಿರೋದು ಆಕಾಶದ ನಕ್ಷತ್ರಗಳಲ್ಲ.
ಕಷ್ಟಗಳು ಪರಿಹಾರ ಆಗ್ಬೇಕು ಅನ್ನೋರು ಇವನ್ನ ನಂಬೆ ನಂಬ್ತಾರೆ.
ದಯವಿಟ್ಟು ನನ್ನ ಮಾತು ಪೂರ್ತಿ ಕೇಳಿ, ಸ್ಪಷ್ಟವಾಗಿ ಹೇಳ್ತೀನಿ.
ಕ್ಷಮಿಸಿ, ದಯವಿಟ್ಟು ಮುಂದುವರಿಸಿ.
ಪ್ರಗತಿಗೆ ಅಡ್ಡಿಯಾಗುತ್ತಿರುವುದು ಆಕಾಶದ ನಕ್ಷತ್ರಗಳಲ್ಲ, ಬದಲಿಗೆ ನಿಮ್ಮಲ್ಲಿರುವ ಭಯ. ಭಯ ಎನ್ನುವುದು ನಿಮ್ಮ ದೃಷ್ಟಿಯನ್ನ ಮಸುಕುಗೊಳಿಸಿ ನಿಮ್ಮ ಹೆಜ್ಜೆಗಳನ್ನು ತಡೆಯುವ ಮಂಜಿನಂತಿದೆ.
ಅಂದ್ರೆ ಇದೆಲ್ಲ ಭಯನಾ?
ಖಂಡಿತ. ಭಯಕ್ಕೆ ಎಷ್ಟು ಶರಣಾಗ್ತಿರೋ ಅಷ್ಟು ಸುಲಭವಾಗಿ ನಿಮ್ಮನ್ನ ದಾರಿ ತಪ್ಪಿಸಿ ಜೀವನ ಪೂರ್ತಿ ವಂಚಿಸುವ ಮೋಸಗಾರರಿಗೆ ನೀವು ಬಲಿಯಾಗ್ತೀರಿ.
ಹಾಗಾದ್ರೆ ಸಮಸ್ಯೆಗಳಿಗೆ ಪರಿಹಾರ ಹೇಗ್ ಹುಡ್ಕೋದು?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಏಕಾಂತದಲ್ಲಿ ಕಣ್ಣು ಮುಚ್ಚಿ ನಿಮ್ಮ ಸಮಸ್ಯೆಗಳನ್ನ ಎದುರಿಸಿ ನೋಡಿ.
ಹಾ.
ಅವುಗಳನ್ನು ಎರಡು ಸರಳ ವಿಧಗಳಾಗಿ ವಿಂಗಡಿಸಿ. ಒಂದು ವೇಳೆ ಆ ಸಮಸ್ಯೆ ನಿಮ್ಮ ಹತೋಟಿಯಲ್ಲಿದ್ರೆ ಅದರ ಹೊಣೆಗಾರಿಕೆಯನ್ನ ನೀವೇ ಹೊರಲು ಸಿದ್ಧರಾಗಿ ಅದಕ್ಕೊಂದು ಪರಿಹಾರ ಹುಡುಕಿ.
ಹಾ.
ಒಂದು ವೇಳೆ ತಪ್ಪು ಸಂಭವಿಸಿ ಹೋಗಿದ್ರೆ ಆ ಭಗವಂತನಲ್ಲಿ ಕ್ಷಮೆ ಕೇಳಿ ಮುಂದೆ ಸಾಗಲು ಬೇಕಾದ ಶಕ್ತಿಯನ್ನು ನೀಡುವಂತೆ ಪ್ರಾರ್ಥಿಸಿ. ಒಂದು ವೇಳೆ ಆ ಸಮಸ್ಯೆ ನಿಮ್ಮ ನಿಯಂತ್ರಣಕ್ಕೆ ಮೀರಿದ್ದಾಗಿದ್ರೆ ವ್ಯರ್ಥವಾಗಿ ಚಿಂತಿಸಿ ಕುಸಿಯುವುದೇಕೆ? ಸಂಪೂರ್ಣ ಶ್ರದ್ಧೆ ಮತ್ತು ಭಕ್ತಿಯಿಂದ ಆ ಭಗವಂತನಿಗೆ ಸಮರ್ಪಣೆ ಮಾಡಿಬಿಡಿ. ಅವನ ಮುಂದೆ ನಿಮ್ಮ ಭಾರವನ್ನು ಇಳಿಸಿ ದಾರಿ ತೋರಿಸುವಂತೆ ಪ್ರಾರ್ಥಿಸಿ.
ನೀವ್ ಹೇಳೋ ಮಾರ್ಗ ತುಂಬಾ ಸರಳವಾಗಿದೆ. ಇದು ಜನರಿಗೆ ಅರ್ಥ ಆಗ್ಬೇಕು.
ನೋಡಿ, ಸ್ವಲ್ಪ ತರ್ಕಬದ್ಧವಾಗಿ ಯೋಚಿಸಬೇಕು. ನಿಮ್ಮನ್ನು, ಮನಸ್ಸನ್ನು, ನಿಮ್ಮ ಕೈಗಳನ್ನು ಹಾಗೂ ಈ ಬ್ರಹ್ಮಾಂಡದ ಸಕಲ ಗ್ರಹಗಳನ್ನೇ ಸೃಷ್ಟಿಸಿದ ಆ ಭಗವಂತನಿರುವಾಗ ನೀವು ಬೇರೆಲ್ಲಿಗೆ ಹೋಗ್ಬೇಕು? ಶನಿ, ರಾಹು ಅಥವಾ ಕೇತುಗಳು ಯಾವ ಮನೆಯಲ್ಲಿದ್ದಾರೆ ಎಂಬ ಚಿಂತೆ ಏಕೆ? ಒಂದು ವೇಳೆ ತರ್ಕಕ್ಕಾಗಿ ಈ ಗ್ರಹಗತಿಗಳು ಮತ್ತು ಅವುಗಳ ಶಕ್ತಿ ನಮ್ಮ ಮೇಲೆ ಪ್ರಭಾವ ಬೀರುತ್ತವೆ ಎಂದು ಒಪ್ಕೊಂಡ್ರು, ಆ ಗ್ರಹಗಳನ್ನೇ ಸೃಷ್ಟಿಸಿ ನಿಯಂತ್ರಿಸುವನು ಆ ಭಗವಂತನೇ ಅಲ್ಲವೇ? ಹಾಗಿರುವಾಗ ಆ ಮೂಲ ಶಕ್ತಿಯನ್ನೇ ನೇರವಾಗಿ ಆಶ್ರಯಿಸುವುದು ಸೂಕ್ತವಲ್ಲವೇ?
ಅಂದ್ರೆ ಏನೇ ಕಷ್ಟ ಬಂದ್ರೂ ನೇರವಾಗಿ ಭಗವಂತನ ಹತ್ರ ಹೇಳ್ಕೋಬೇಕು.
ನೋಡಿ, ಗ್ರಹದೋಷಗಳ ಹೆಸರಿನಲ್ಲಿ ಹಸ್ತ ಸಾಮುದ್ರಿಕರು, ಜ್ಯೋತಿಷಿಗಳ ಮುಂದೆ ನಿಮ್ಮ ಶಕ್ತಿಯನ್ನ ಬಿಟ್ಕೊಡೋದನ್ನ ಮೊದಲು ನಿಲ್ಲಿಸಿ. ನೀವು ಸೃಜಿಸಲ್ಪಟ್ಟಿರುವುದು ಒಬ್ಬ ಮಹಾನ್ ಶಕ್ತಿಯಿಂದ ಒಂದು ಉನ್ನತ ಉದ್ದೇಶಕ್ಕಾಗಿ. ನೀವು ಯಾರೋ ಮೋಸಗಾರರ ಮುಂದೆ ಅಥವಾ ಕಲ್ಪಿತ ದೇವತೆಗಳ ಮುಂದೆ ನಡುಗಬೇಕೆಂದು ಅವನು ಬಯಸೋದಿಲ್ಲ. ಬದಲಾಗಿ ಅವನ ಕೃಪೆಯಲ್ಲಿ ಹೆಮ್ಮೆಯಿಂದ ತಲೆ ಎತ್ತಿ ನಿಲ್ಲಬೇಕೆಂದು ಅವನು ಬಯಸ್ತಾನೆ. ನೀವು ಬೇಡಿಕೊಳ್ಳೋದಿದ್ರೆ ಆ ಭಗವಂತನ ಮುಂದೆ ಮಾತ್ರ ಬೇಡಿ. ನೀವು ತಲೆಬಾಗುವುದಿದ್ರೆ ಕೇವಲ ಸತ್ಯಕ್ಕೆ ಮಾತ್ರ ತಲೆಬಾಗಿ. ಒಬ್ಬನೇ ಭಗವಂತನನ್ನು ನಂಬಿ ನಿಮ್ಮ ಭವಿಷ್ಯವನ್ನ ನೀವೇ ರೂಪಿಸ್ಕೊಳ್ಳಿ.
ಸಮಸ್ಯೆಗಳಿಗೆ ಭಗವಂತನಲ್ಲಿ ಮಾತ್ರ ಭರವಸೆ ಇಡಬೇಕು ಎಂಬ ಸಂದೇಶವನ್ನ ಕೊಟ್ಟಿದ್ದೀರಾ. ತುಂಬಾ ಧನ್ಯವಾದಗಳು ನಿಮ್ಗೆ.
ಧನ್ಯವಾದ.
ಈ ವಿಷಯಗಳ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಕಾಮೆಂಟ್ ಮುಖಾಂತರ ತಿಳಿಸಿ.